ಪಂಜಾಬ್ ರೈತರು ವಿರೋಧ ಮಾಡ್ತಿರುವ ಹೊಸ ಬೀಜ ಮಸೂದೆ ಎರಡ್ ಸಾವಿರದ ಇಪ್ಪತ್ತೈದು ನಿಜವಾಗಿಯೂ ಏನು? ಯಾವ ಹೊಸ ನಿಬಂಧನೆಗಳನ್ನ ಸೇರಿಸಲಾಗಿದೆ? ಇದು ರೈತರಿಗೆ ಎಷ್ಟು ಪ್ರಯೋಜನಕಾರಿ ಅಥವಾ ಹಾನಿಕಾರಕ? ರೈತರು ಇದಕ್ಕೆ ಯಾಕೆ ಆಕ್ಷೇಪ ವ್ಯಕ್ತಪಡಿಸುತ್ತಿದ್ದಾರೆ? ಮಸೂದೆಯ ಯಾವ ನಿರ್ದಿಷ್ಟ ಅಂಶಗಳ ವಿರುದ್ಧ ರೈತರು ಪ್ರತಿಭಟನೆಗೆ ಮುಂದಾಗಿದ್ದಾರೆ? ಪಂಜಾಬ್ ರೈತರು ಮೂರನೇ ಬಾರಿಗೆ ಪ್ರತಿಭಟನೆ ನಡೆಸೋಕೆ ತಯಾರಾಗ್ತಿದ್ದಾರೆ. ಕೇಂದ್ರ ಸರ್ಕಾರ ಕೃಷಿಗೆ ಸಂಬಂಧಪಟ್ಟಂತೆ ಬೀಜ ಮಸೂದೆಯನ್ನ ತರ್ತಾ ಇದೆ. ಈ ಮಸೂದೆ ಮೂಲಕ ಸರ್ಕಾರ ಸಂಪೂರ್ಣ ಬೀಜ ವಲಯವನ್ನ ಖಾಸಗಿ ಅಂತಾರಾಷ್ಟ್ರೀಯ ಕಂಪನಿಗಳಿಗೆ ಹಸ್ತಾಂತರಿಸಲಿದೆ ಅಂತ ರೈತ ಸಂಘಟನೆಗಳು ವಾದಿಸ್ತಿವೆ. ಇದು ಸ್ಥಳೀಯ ರೈತರು ಮತ್ತು ಕಾರ್ಮಿಕರಿಗೆ ಭಾರಿ ನಷ್ಟವನ್ನು ಉಂಟು ಮಾಡುತ್ತೆ ಅನ್ನೋ ಆತಂಕ ತಲೆದೋರಿದೆ. ಈ ಹಿಂದೆ ಮೂರು ಕೃಷಿ ಕಾನೂನುಗಳ ಕುರಿತು ಹರಿಯಾಣ ಮತ್ತು ಪಂಜಾಬ್ನ ರೈತರು ಪ್ರತಿಭಟನೆ ನಡೆಸಿದ್ರು. ಆಗ ನೀಡಿದ್ದ ಭರವಸೆಗಳನ್ನ ಸರ್ಕಾರ ಈಡೇರಿಸದೇ ಇದ್ದಾಗ ರೈತರು ಎರಡನೇ ಬಾರಿಗೆ ದೆಹಲಿಗೆ ಮೆರವಣಿಗೆ ನಡೆಸೋಕೆ ಯತ್ನಿಸಿದ್ರು. ಆದರೆ ಅವರನ್ನ ತಿಂಗಳಗಟ್ಟಲೆ ಹರಿಯಾಣ ದೆಹಲಿ ಗಡಿಯಲ್ಲಿ ತಡೆಯಲಾಯಿತು. ಪ್ರತಿಭಟನೆ ಬಹಳ ಕಾಲ ಮುಂದುವರಿಯಿತು. ಈಗ ಅಖಿಲ ಭಾರತ ಕಿಸಾನ್ ಸಭಾ ಅಂದ್ರೆ ಎಐಕೆಎಸ್ ಬೀಜ ಮಸೂದೆ ಎರಡ್ ಸಾವಿರದ ಇಪ್ಪತ್ತೈದರ ವಿರುದ್ಧ ಡಿಸೆಂಬರ್ ಹತ್ತರಿಂದ ಆಂದೋಲನ ಪ್ರಾರಂಭಿಸಲು ಸಿದ್ಧತೆ ನಡೆಸ್ತಾ ಇದೆ. ಹೊಸ ಮಸೂದೆ ಬೀಜಗಳ ಪ್ರಯೋಗಾಲಯ ಪರೀಕ್ಷೆ, ಲೇಬಲಿಂಗ್, ಗುಣಮಟ್ಟ ನಿಯಂತ್ರಣ ಮತ್ತು ಪ್ರಮಾಣೀಕರಣದ ಕುರಿತು ಹಲವು ಹೊಸ ನಿಯಮಗಳನ್ನು ತರ್ತಿದೆ ಅಂತ ರೈತರು ಆರೋಪಿಸಿದ್ದಾರೆ. ತಪ್ಪಿತಸ್ಥರು ಅಂತ ಕಂಡುಬಂದಲ್ಲಿ ಮೂರು ವರ್ಷಗಳವರೆಗೆ ಜೈಲು ಶಿಕ್ಷೆ ಮತ್ತು ಮೂವತ್ತು ಲಕ್ಷ ರೂಪಾಯಿಯವರೆಗೆ ದಂಡ ವಿಧಿಸುವ ನಿಬಂಧನೆಗಳಿವೆ. ರೈತರು ಈ ನಿಬಂಧನೆಗಳನ್ನ ಬಲವಾಗಿ ವಿರೋಧಿಸ್ತಾ ಇದ್ದಾರೆ. ಈ ಮಸೂದೆ ಸಾವಿರದ ಒಂಬೈನೂರ ಅರವತ್ತಾರರ ಬೀಜ ಕಾಯ್ದೆ ಮತ್ತು ಸಾವಿರದ ಒಂಬೈನೂರ ಎಂಬತ್ಮೂರರ ಬೀಜ ನಿಯಂತ್ರಣ ಆದೇಶವನ್ನ ಬದಲಾಯಿಸುವ ಉದ್ದೇಶದ್ದಾಗಿದೆ. ಭಾರತದ ಬೀಜ ಮಾರುಕಟ್ಟೆ ಆಧುನೀಕರಣ, ಬೀಜದ ಗುಣಮಟ್ಟ ಖಚಿತಪಡಿಸೋದು, ನಕಲಿ ಬೀಜಗಳ ಮಾರಾಟ ತಡೆ ಮತ್ತು ರೈತರಿಗೆ ಉತ್ತಮ ರಕ್ಷಣೆ ನೀಡೋದು ಇದರ ಉದ್ದೇಶ ಅಂತ ಸರ್ಕಾರ ಹೇಳ್ತಿದೆ. ಆದರೆ ರೈತ ಸಂಘಟನೆಗಳಲ್ಲಿ ಹೆಚ್ಚಿನವು ಈ ಹೊಸ ಮಸೂದೆಯನ್ನ ವಿರೋಧಿಸ್ತಿವೆ. ಹೊಸ ಬೀಜ ಮಸೂದೆ ಸಣ್ಣ ರೈತರ ಹಿತಾಸಕ್ತಿಗಳನ್ನ ನಿರ್ಲಕ್ಷಿಸುತ್ತೆ ಮತ್ತು ಕಾರ್ಪೊರೇಟ್ ಬೀಜ ಕಂಪನಿಗಳಿಗೆ ಹೆಚ್ಚಿನ ಪ್ರಯೋಜನ ನೀಡುತ್ತೆ ಅನ್ನೋದು ಅಖಿಲ ಭಾರತ ರೈತ ಸಂಘದ ಆರೋಪ ಆಗಿದೆ. ಇದರಲ್ಲಿನ ನಿಬಂಧನೆ ಪ್ರಕಾರ ಬೀಜಗಳನ್ನ ಮಾರಾಟ ಮಾಡಲು ಮೊದಲು ನೋಂದಾಯಿಸಬೇಕು. ಉತ್ಪಾದಕರು ಬೀಜಗಳ ಗುಣಮಟ್ಟ ಮತ್ತು ಶುದ್ಧತೆಯನ್ನ ಖಚಿತಪಡಿಸಿಕೊಳ್ಬೇಕು. ಅಧಿಕೃತ ಏಜೆನ್ಸಿಗಳು ಬೀಜ ಪ್ರಮಾಣೀಕರಣ ಪಡಿಬೇಕು. ಬೀಜಗಳನ್ನ ಮೊದಲೇ ಲೇಬಲ್ ಮಾಡಬೇಕು. ಬೀಜ ಪ್ರಭೇದಗಳು, ಗುಣಮಟ್ಟ ಮತ್ತು ಮೊಳಕೆಯೊಡೆಯುವಿಕೆಯ ಪ್ರಮಾಣವನ್ನ ಬಹಿರಂಗಪಡಿಸಬೇಕು. ಬೀಜ ಗುಣಮಟ್ಟ ಪರೀಕ್ಷೆಗಾಗಿ ಪ್ರಯೋಗಾಲಯಗಳನ್ನ ಸ್ಥಾಪಿಸಲಾಗುತ್ತೆ. ಸುಳ್ಳು ಮಾಹಿತಿ ಅಥವಾ ಕಳಪೆ ಗುಣಮಟ್ಟದ ಬೀಜಗಳನ್ನ ಮಾರಾಟ ಮಾಡೋರ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳಲಾಗತ್ತೆ. ಮೂರು ವರ್ಷಗಳವರೆಗೆ ಶಿಕ್ಷೆ ಮತ್ತು ಮೂವತ್ತು ಲಕ್ಷ ರೂಪಾಯಿವರೆಗೆ ದಂಡ ವಿಧಿಸಬಹುದು. ರೈತರು ತಮ್ಮ ಸ್ವಂತ ಬೆಳೆಗಳಿಂದ ಬೀಜಗಳನ್ನ ಸಂಗ್ರಹಿಸಲು ಮತ್ತು ಬಳಸಲು ಅನುಮತಿ ನೀಡಲಾಗತ್ತೆ ಅಂತ ಹೇಳಲಾಗಿದೆ. ಖರೀದಿ ಮಾಡಿದ ಬೀಜಗಳು ಸರಿಯಾಗಿ ಕೆಲಸ ಮಾಡದೇ ಇದ್ರೆ ರೈತರಿಗೆ ಪರಿಹಾರ ಸಿಗತ್ತೆ. ಇನ್ನು ಬೀಜ ಕಂಪನಿಗಳು ಪಾರದರ್ಶಕತೆಯನ್ನ ತೋರಿಸಬೇಕು ಮತ್ತು ನಿಯಮಿತವಾಗಿ ಆಡಿಟ್ಗೆ ಒಳಪಡಬೇಕು. ಎಲ್ಲಾ ವಿತರಕರು ಮತ್ತು ಮಾರಾಟಗಾರರು ಪರವಾನಗಿ ಪಡಿಬೇಕು. ಪ್ರತಿಯೊಂದು ಬೀಜ ಪ್ಯಾಕೆಟ್ ಮೇಲೆ ಕ್ಯೂ ಆರ್ ಕೋಡ್ ಮುದ್ರಿಸಬೇಕು. ಅದು ಬೀಜದ ಬಗ್ಗೆ ಎಲ್ಲ ಮಾಹಿತಿಯನ್ನ ಒಳಗೊಂಡಿರುತ್ತೆ. ಬೀಜ ಮಾರಾಟಕ್ಕಾಗಿ ಸರ್ಕಾರ ಸಾಥಿ ಎಂಬ ಪ್ರತ್ಯೇಕ ಕೇಂದ್ರ ಬೀಜ ಪೋರ್ಟಲ್ ಅನ್ನ ರಚಿಸುತ್ತೆ. ನೀತಿ ವಿಷಯಗಳಲ್ಲಿ ಸಲಹೆ ನೀಡಲು ಕೇಂದ್ರ ಸರ್ಕಾರ ರಾಷ್ಟ್ರೀಯ ಬೀಜ ಸಮಿತಿ ಸ್ಥಾಪಿಸುತ್ತೆ. ಯಾವುದೇ ಬೀಜವನ್ನ ಪರೀಕ್ಷಿಸಲು, ಮಾದರಿ ಮಾಡಲು ಅಥವಾ ಮುಟ್ಟುಗೋಲು ಹಾಕೊಳ್ಳೋಕೆ ಕೇಂದ್ರ ಸರ್ಕಾರ ಅಧಿಕಾರವನ್ನ ಹೊಂದಿರುತ್ತೆ. ಹೊಸ ಬೀಜ ಪ್ರಭೇದಗಳಿಗೆ ಬೌದ್ಧಿಕ ಆಸ್ತಿ ರಕ್ಷಣೆಯನ್ನ ಕೇಂದ್ರ ಸರ್ಕಾರ ಖಾತ್ರಿಪಡಿಸುತ್ತೆ. ನಿಯಮಗಳನ್ನ ಉಲ್ಲಂಘನೆ ಮಾಡಿದ್ರೆ ರೈತರು ಅಥವಾ ಬೀಜ ಕಂಪನಿಗಳು ಶಿಕ್ಷೆಗೆ ಒಳಗಾಗಬೇಕಾಗತ್ತೆ. ಕೇಂದ್ರ ಸರ್ಕಾರದ ಹೊಸ ಮಸೂದೆ ಜಾರಿಯಾದ್ರೆ ರೈತರು ಪ್ರತಿ ಋತುವಿನಲ್ಲಿ ಬೀಜ ಕಂಪನಿಗಳಿಂದ ದುಬಾರಿ ಬೀಜಗಳನ್ನ ಖರೀದಿ ಮಾಡಬೇಕಾಗತ್ತೆ ಅಂತ ಹೇಳಲಾಗ್ತಿದೆ. ಈ ಹೊಸ ಮಸೂದೆ ಬೀಜ ಕಂಪನಿಗಳ ಕಾನೂನುಬದ್ಧ ಹಕ್ಕುಗಳನ್ನ ಬಲಪಡಿಸ್ತಿದೆ ಮತ್ತು ರೈತರ ಹಕ್ಕುಗಳನ್ನ ಕಡಿಮೆ ಮಾಡ್ತಿದೆ ಅಂತ ರೈತ ಸಂಘಟನೆಗಳು ಆರೋಪಿಸ್ತಿವೆ. ಇದರಿಂದಾಗಿ ಬೀಜ ಕಂಪನಿಗಳು ಪರವಾನಗಿ ಶುಲ್ಕ ಪಾವತಿ ಮಾಡದ ಅಥವಾ ಅಕ್ರಮವಾಗಿ ಬೀಜಗಳನ್ನ ಮಾರಾಟ ಮಾಡಿದ ಆರೋಪದ ಮೇಲೆ ರೈತರ ವಿರುದ್ಧ ಕೇಸ್ ಹಾಕುವ ಅಧಿಕಾರವನ್ನ ಪಡೆಯುತ್ತೆ. ಬಡ ಮತ್ತು ಸಣ್ಣ ರೈತರಿಗೆ ಕಾನೂನು ಕಿರುಕುಳದ ಅಪಾಯ ಹೆಚ್ಚು ಅಂತಾನೂ ಹೇಳಲಾಗ್ತಿದೆ. ಇದಲ್ಲದೆ ರೈತರು ವಾಣಿಜ್ಯ ಬೀಜಗಳ ಮೇಲೆ ಸಂಪೂರ್ಣ ಅವಲಂಬಿತರಾದ ನಂತರ ಅವರು ತಮ್ಮ ಸ್ಥಳೀಯ ಮತ್ತು ಸಾಂಪ್ರದಾಯಿಕ ಬೆಳೆಗಳನ್ನ ಬೆಳೆಯೋದನ್ನ ನಿಲ್ಲಿಸ್ತಾರೆ ಅಂತ ರೈತ ಸಂಘಟನೆಗಳು ಆರೋಪಿಸ್ತಿವೆ. ಇದು ರೈತರ ಜೈವಿಕ ವೈವಿಧ್ಯತೆಗೆ ಹಾನಿ ಮಾಡುತ್ತೆ ಮತ್ತು ಭವಿಷ್ಯದಲ್ಲಿ ಹವಾಮಾನ ಬದಲಾವಣೆ ಅಥವಾ ರೋಗದ ಅಪಾಯಕ್ಕೆ ಎಡೆ ಮಾಡಿಕೊಡತ್ತೆ ಅನ್ನೋದು ರೈತ ಸಂಘಟನೆಗಳ ಆರೋಪ. ಮಾರುಕಟ್ಟೆಯಿಂದ ಬೀಜಗಳನ್ನ ಪದೇ ಪದೇ ಖರೀದಿ ಮಾಡೋದನ್ನ ಕಡ್ಡಾಯ ಮಾಡಿದಾಗ ರೈತರ ಖರ್ಚು ಹೆಚ್ಚಾಗತ್ತೆ ಎಂಬ ಆತಂಕವೂ ವ್ಯಕ್ತವಾಗ್ತಿದೆ. ವೆಚ್ಚ ಹೆಚ್ಚೋದ್ರಿಂದ ಲಾಭ ಕಡಿಮೆಯಾಗಿ ರೈತರ ಸಾಲದ ಹೊರೆ ಹೆಚ್ಚಬಹುದು ಅಂತ ವಾದಿಸಲಾಗ್ತಿದೆ. ಅಖಿಲ ಭಾರತ ರೈತ ಸಂಘ ಬೀಜ ಮಸೂದೆ ಹಿಂತೆಗೆದುಕೊಳ್ಳುವಂತೆ ಒತ್ತಾಯಿಸಿ ಪ್ರತಿಭಟನೆಗೆ ಮುಂದಾಗಿದೆ. ಇದರೊಂದಿಗೆ ಮೂರನೇ ಬಾರಿಗೆ ಮತ್ತೊಂದು ರೈತ ಹೋರಾಟ ನಡೆಯೋದು ನಿಶ್ಚಿತವಾಗಿದೆ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.